ವೀಕ್ಷಕರೇ, ಇಂದು ಕಲ್ಪತರುನಾಡು ತುಮಕೂರಿನಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಮಹಾನಗರ ಪಾಲಿಕೆ ವತಿಯಿಂದ ನಡೆದ ಗಾಂಧಿ ಜಯಂತಿ ಹಾಗೂ ಪೌರ ಕಾರ್ಮಿಕರ ದಿನಾಚರಣೆಯ ಕಾರ್ಯಕ್ರಮ ಅನೇಕ ವಿಶೇಷತೆಗಳಿಗೆ ಕಾರಣವಾಯಿತು. ಆರಂಭದಲ್ಲಿ ನಗರದ ಅಮಾನಿಕೆರೆ ಬಳಿ ನಿರ್ಮಾಣ ಮಾಡಿರುವ ಗ್ಯಾರಮೂರ್ತಿಗಳ ಉದ್ಘಾಟನೆ ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಕೇಂದ್ರ ಸಚಿವ ವಿ ಸೋಮಣ್ಣ ನೆರವೇರಿಸಿದರು. ಇದಾದ ಬಳಿಕ ಸರ್ಕಾರಿ ಜೂನಿಯರ್ ಕಾಲೇಜ್ ಆವರಣದಲ್ಲಿ ಏರ್ಪಡಿಸಿದ್ದ ವೇದಿಕೆ ಕಾರ್ಯಕ್ರಮದ ಬಳಿ ಬಂದ ಉಭಯ ಸಚಿವರು ಗಾಂಧಿ ಸ್ಮಾರಕಕ್ಕೆ ಭೇಟಿ ನೀಡಿ ಗಾಂಧಿ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡಿ ಸ್ಮಾರಕವನ್ನು ವೀಕ್ಷಣೆ ಮಾಡಿದರು.
ಇದಾದ್ಮೇಲೆ ಭಾಷಣ ಮಾಡೋದು ಚಿಕ್ಕಮಗಳೂರು.
In Karnataka, Gandhi in Karnataka.
ಅಲ್ಲಿಂದ ಹೊರಬಂದ ಸಚಿವರುಗಳು ಹೊರಭಾಗದಲ್ಲಿರುವ ದಷ್ಟಪುಷ್ಟ ಮಹಾತ್ಮ ಗಾಂಧೀಜಿ ಪ್ರತಿಮೆಗೆ ಪುಷ್ಪಾರ್ಚನೆ ಸಲ್ಲಿಸುವ ವೇಳೆ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಬಿಜೆಪಿ ಶಾಸಕ ಸುರೇಶ್ ಗೌಡ ಈ ಪ್ರತಿಮೆ ಗಾಂಧೀಜಿ ಥರನೇ ಕಾಣ್ತಿಲ್ವಲ್ರಿ ಅಂದರು. ಶಾಸಕರ ಈ ಮಾತನ್ನ ಕೇಳಿಸಿಕೊಂಡ ಸಚಿವರು, ಇಲ್ಲಿ ಮೊದಲು ಯಾವ ರೀತಿ ಇತ್ತು, ತುಂಬಾ ಕೆಟ್ಟ ಪರಿಸ್ಥಿತಿಯಲ್ಲಿತ್ತು, ಇಷ್ಟು ಕೆಲಸ ಮಾಡಿದವರನ್ನ ನಾವು ಅಪ್ರಿಷಿಯೇಟ್ ಮಾಡಬೇಕು, ಆಯ್ತಾ, ಅದನ್ನು ಸರಿ ಮಾಡೋಣ ಎಂದರು.
ಕೊಡಿ, ಇಲ್ಲ ಅಲ್ಲಿ ಕೊಡಿ, ಕೊಡಿ, ಇಲ್ಲಿದೆ ಇಲ್ಲಿದೆ.
ಮಾಡೋವಾಗ 100 ಕ್ರಿಟಿಸಿಸಮ್ ಬರುತ್ತೆ, ಬಂದ್ರು ಬರ್ತಾನೆ ಅವ್ನು, ಯಾವನ ಬರ್ತಾನೆ ಬರಲ್ಲ. ಕಾನ್ಸೆಪ್ಟ್ ಅಟ್ಲೀಸ್ಟ್ ಗಾಂಧಿ ಬಗ್ಗೆ ಒಂದು ಇದನ್ನ ಮಾಡಿದಾರಲ್ಲ ಅನ್ನೋದು ಅಪ್ರಿಷಿಯೇಟ್ ಮಾಡ್ಬೇಕು. ಆಯ್ತು, ಅದನ್ನ ಸರಿ ಮಾಡೋಣ.
ಕೊಟ್ಟಿದ್ದೀವಿ, ಕೊಟ್ಟಿದ್ದೀವಿ.
ಮನೆಯಿಂದ ಕೊಟ್ಟಿದ್ದೀನಿ.
ಇದೆ.
ಒಂದು ನಿಮಿಷ ತಾಳು. ಅಟ್ಲೀಸ್ಟು ಇದು ಹೆಂಗೆ ಯಾವ ಸ್ಥಿತಿಯಲ್ಲಿತ್ತು ಇದು? ಇಲ್ಲಿದ್ದಿದ್ದೇ ಯಾರಿಗೂ ಗೊತ್ತಿಲ್ಲ. ಎಲ್ಲ ಎಲ್ಲ ಇದು ಹೆಂಚೆಲ್ಲ ಮುರಿದೋಗಿ ಎಲ್ಲ ತುಂಬ ಕೆಟ್ಟ ಪರಿಸ್ಥಿತಿನಲ್ಲಿ ಇತ್ತು. ಅಟ್ಲೀಸ್ಟ್ ಅದು ಈಗ ಜನಗಳ ಕಣ್ಣಿಗೆ ಅದು ಮೊದಲಿಲ್ಲಿ ಇದಿತ್ತು, ಏನದು
ಅಲ್ಲಿಂದ ವೇದಿಕೆ ಬಳಿ ಬಂದ ಸಚಿವರುಗಳು ಎಂದಿನಂತೆ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿ ಕಾರ್ಯಕ್ರಮ ಕುರಿತು ಮಾತನಾಡಿದರು.
कुंडल मोतीहार दिव्याला पाहून नमस्कार, तिळाने देवापाशी उजेड पडे विष्णुपाशी. नमस्कार सर्व देव देवतांपाशी. माझ.
ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿ. ಇದರ ಅಂಗವಾಗಿ ಅನೇಕ ಕಾರ್ಯಕ್ರಮಗಳನ್ನು ಜಿಲ್ಲಾಡಳಿತ ಹಮ್ಮಿಕೊಂಡಿದೆ. ಅದರಲ್ಲಿ ವಿಶೇಷವಾಗಿ ಜಿಲ್ಲಾ ಪಂಚಾಯಿತಿಯ ವತಿಯಿಂದ ಗಾಂಧೀಜಿಯವರಿಗೆ ಅತ್ಯಂತ ಪ್ರಿಯವಾದಂಥ ಕಾರ್ಯಕ್ರಮ ಸ್ವಚ್ಛತೆಯ ಕಾರ್ಯಕ್ರಮ. ಅವರ ಕಲ್ಪನೆ ಮನುಷ್ಯನ ಮನಸ್ಸು ಸ್ವಚ್ಛವಾಗಿರಬೇಕು, ಮನುಷ್ಯನ ಪರಿಸರ ಸ್ವಚ್ಛವಾಗಿರಬೇಕು, ಹಾಗಾಗಿ ಇಡೀ ಸಮಾಜ ಸ್ವಚ್ಛವಾಗಿರಬೇಕು ಅನ್ನುವಂಥ ಪರಿಕಲ್ಪನೆ ಗಾಂಧೀಜಿಯವರದು ಆಗಿತ್ತು.
ಇದೇ ವೇಳೆ ವೇದಿಕೆ ಮೇಲೆ ದಸರಾ ಕಾರ್ಯಕ್ರಮದ ಪೋಸ್ಟರ್ ಬಿಡುಗಡೆಗೊಳಿಸಲಾಯಿತು. ಇದರ ಜೊತೆಗೆ ಪೌರ ಕಾರ್ಮಿಕರಿಗೆ ಕಾಯಮಾತಿ ಪತ್ರ, ಸ್ವಚ್ಛತೆ ಸೇವೆ ಮಾಡಿದವರಿಗೆ ಗೌರವ ಹಾಗೂ ಜಿಲ್ಲಾ ಮಟ್ಟದ ಪ್ರಬಂಧ ಸ್ಪರ್ಧೆ ವಿಜೇತರಿಗೆ ಬಹುಮಾನ ನೀಡಿ ಗೌರವಿಸಲಾಯಿತು. ಇನ್ನು ವೇದಿಕೆ ಮುಂಭಾಗದಲ್ಲಿ ಗಾಂಧೀಜಿ ವೇಷ ತೊಟ್ಟ ಪುಟಾಣಿಗಳು ಮುದ್ದು ಮುದ್ದಾಗಿ ಇದ್ದುದು ಕಂಡುಬಂತು. ಮತ್ತೊಂದು ವಿಶೇಷ ಅಂದರೆ ಪೌರ ಕಾರ್ಮಿಕರ ದಿನಾಚರಣೆ ಹಿನ್ನೆಲೆ ಸ್ವತಃ ಪೌರ ಕಾರ್ಮಿಕರು ವೇದಿಕೆ ಮೇಲೆ ಪೌರಾಣಿಕ ಪಾತ್ರ ಅಭಿನಯಿಸಲು ತಯಾರಾಗಿ ಬಂದಿದ್ದು ಕಂಡುಬಂತು. ಈ ವೇಳೆ ಅವರು ತಮ್ಮ ಕಲೆಯನ್ನು ಕುರಿತು belagerenews ಜೊತೆ ಮಾತನಾಡಿದ್ದು ಹೀಗೆ. ಆದರೂ ವಿಶೇಷ ಅಂದರೆ ಕಾರ್ಮಿಕರ ದಿನಾಚರಣೆಯಲ್ಲಿ ಕಾರ್ಮಿಕರೇ ಕಲಾವಿದರಾಗಿರೋದು ಅಲ್ವಾ, ಅದು ವಿಶೇಷ.
ಸಭಾಸದರೇ, ಕುರುವೃದ್ಧರೇ, ಕೌರವರೇ, ನಾನು ಪಾಂಡವರ ಪಕ್ಷಪಾತಿಯಾಗಿ ರಾಯಭಾರಿಯಾಗಿ ಬಂದಿದ್ದೇನೆ. ಕೌರವರಿಗೆ ಸಲ್ಲಬೇಕಾದ, ಪಾಂಡವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರೊಡನೆ ಸಂಧಿ ಮಾಡಿಕೊಳ್ಳಿ.
ಇದೊಂದು ಉಪಮೆ.
ಶ್ರೀಕೃಷ್ಣ ಪರಮಾತ್ಮನೇ ಅರ್ಧ ರಾಜ್ಯವನ್ನು ಕೊಡಲೇ ಇಲ್ಲ, ಕೊಡೋದೇ ಇಲ್ಲ.
Okay, done. ಇವತ್ತಿನ ಈವೆಂಟ್ ಬಗ್ಗೆ ಹೇಳಿ. ಇಲ್ಲಿ.
ಇದು ನಾವು ಪೌರ ಕಾರ್ಮಿಕರ ದಿನಾಚರಣೆಗೆ ಪೌರ ಕಾರ್ಮಿಕರ ಕೆಲಸ ಬಿಟ್ಟು ಇದೊಂದು ದಿನಾಚರಣೆ 23ನೇ ತಾರೀಕು ನಡಿಬೇಕಾಗಿತ್ತು, ಇವತ್ತು ನಡೀತೈತೆ 7ನೇ ತಾರೀಕು. ಅದಕ್ಕೋಸ್ಕರ ಪಾರ್ಟಿಸಿಪೇಟ್ ಮಾಡಿದ್ದೀವಿ ಪೌರ ಕಾರ್ಮಿಕರು ಸೇರ್ಕೊಂಡು. ನಂದು ದೇವರಾಯಪಟ್ಟಣ ಸ್ವಂತ ಊರು. ನಾನು ದ್ರೋಣಾಚಾರ್ಯ ಪಾರ್ಟ್ ಮಾಡಿದ್ದೀನಿ, ಸಾರ್ಥಕಿ ಪಾರ್ಟ್ ಮಾಡಿದ್ದೀನಿ.
ಓಕೆ, ಈಗ
ಈಗ ದುರ್ಯೋಧನ ಪಾರ್ಟ್ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಏನು ಸೀಕ್ವೆನ್ಸ್ ಇರುತ್ತೆ ನಿಮಗೆ? ಸನ್ನಿವೇಶ ಏನಿರುತ್ತೆ?
ನಮಗೆ ದರ್ಬಾರ್ ಸೀನಲ್ಲಿ ಒಂದು ಸನ್ನಿವೇಶ ಇದೆ.
ಓಕೆ ಓಕೆ, ಖುಷಿ ಇದೆಯಾ?
ಹಾಂ, ಖುಷಿ.
4-5 ಸಾರಿ ಮಾಡಿದ್ದೀನಿ. ಕರ್ಣನ ಒಂದು 4 ಸಾರಿ ಮಾಡಿದ್ದೀನಿ. ಮತ್ತು ಸಾತ್ಯಕಿ ಮಾಡಿದ್ದೀನಿ. ಇತರೆ ಇತರೆ ಎಲ್ಲ ಅರ್ಜುನನ ಪಾತ್ರ ಒಂದು 4 ಸಾರಿ ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ
ಎಲ್ಲ ತುಂಬ ಈ ಕಲೆಗೆ ನಾವು ತುಂಬ ಬೆಲೆ ಕೊಟ್ಟು ಇವತ್ತು ಇಲ್ಲಿ ನಮ್ಮ ಪೌರ ಕಾರ್ಮಿಕರ ದಿನಾಚರಣೆ ಪರವಾಗಿ ಇವತ್ತು ಅವರ ಶುಭಾಶಯಗಳು ಕೋರಿಕೊಂಡು ಬಲವಂತಕ್ಕೆ ನಾವು ಇವತ್ತು ಪ್ರದರ್ಶನ ಮಾಡಲೇಬೇಕು ಅಂತ ಹೇಳಿ ನಮ್ಮ ಆಯುಕ್ತರ ಒಂದು ಆದೇಶದ ಮೇರೆಗೆ ಈ ಪ್ರದರ್ಶನಕ್ಕೆ ಬಂದಿದ್ದೀವಿ ಸರ್.
ಓಕೆ, ಡನ್.
ನಗರ ಪಾಲಿಕೆಗೆ ಸೇರಿಕೊಂಡು ಸುಮಾರು ಒಂದು 28-30 ವರ್ಷ ಆಯಿತು ಸರ್.
ಹ್ಞೂ
ನಾನು ಪ್ರತಿ ಯಾವುದೇ ಒಂದು ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ನಾಟಕ ನಡೆದರೆ ಅಲ್ಲಿ ಹೋಗಿ ಯಾವುದಾದ್ರೂ ಒಂದು ಪಾತ್ರವನ್ನು ನಿರ್ವಹಿಸೋದಕ್ಕೆ ಯಾರೋ ಕಲಾವಿದರ ಜೊತೆಯಲ್ಲಿ ಕಲೆ ಅಂದರೆ ತುಂಬ ಪ್ರಾಣ ನಮಗೆ.
ಹ್ಞೂ ಹ್ಞೂ
ಮೊದಲಿಂದನೂ ನನಗೆ ಕಾಲೇಜಲ್ಲಿ ಓದ್ತಿದ್ದಾಗ್ಲೂ ಈ ಕಲೆ, ಜನಪದ ಗೀತೆ, ಭಾವಗೀತೆಗಳು ಹಾಡೋದ್ರಲ್ಲಿ ತುಂಬ ಆಸಕ್ತಿ ನಮಗೆ. ಇದು ಹಿಂಗೆ ಕಲಾವಿದರ ಜೊತೆಯಲ್ಲಿ ಸೇರ್ಕೊಂಡು ಒಂದು ಅವಕಾಶ ಕೊಟ್ಟರು ಕಲಾಕ್ಷೇತ್ರದಲ್ಲಿ. ಸುಮಾರು ನಾನು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಈ ಒಂದು ರಂಗಭೂಮಿಯಲ್ಲೇ ನನಗೆ ಒಳ್ಳೆಯ ಬೆಲೆ ಸಿಕ್ಕಿದೆ ಸರ್. ಒಂದು ಈ ಕಲೆಯಿಂದ ನಮಗೊಂದು ಒಳ್ಳೆ ಗೌರವ ಸಿಕ್ಕಿದೆ.
ಭಾಳ ಖುಷಿ ಇದೆ.
ನಾವು ಇಲ್ಲಿ ನಗರ ಪಾಲಿಕೆಯಲ್ಲಿ ಮಾಡೋ ಈ ಕೆಲಸ ಮಾಡ್ತಾಯಿದ್ದೀವಿ. ಇದರಿಂದ ಈ ಕಲೆಯಿಂದನೇ ನಮಗೆ ಹೆಚ್ಚಿಗೆ ನಮ್ಮನ್ನು ಗುರುತಿಸಿರೋದು ಸರ್. ತುಮಕೂರಲ್ಲಿ ಪ್ರೋತ್ಸಾಹ ಮಾಡಿರೋದು ನಮಗೆ ಈ ಕಲೆ ದೇವತೆಯಿಂದನೇ ನಮಗೆ ಒಂದು ಒಳ್ಳೆ ಗೌರವ ಸಿಕ್ಕಿರೋದು ಸರ್.
ಪ್ರೋತ್ಸಾಹ ಜಾಸ್ತಿ.
ನಾವು.
ಹೆಸರು ಹೇಳೋಣ.
ನಟರಾಜು.
ನಟರಾಜ್, ಇವತ್ತೇನು ಮಾಡ್ತೀರಾ ನಟರಾಜು?
ಶ್ರೀಕೃಷ್ಣನ ಪಾತ್ರ ಮಾಡ್ತಾಯಿದ್ದೀನಿ.
ಹ್ಞೂ, ಪೌರ ಕಾರ್ಮಿಕರ?
ಪೌರಕಾರ್ಮಿಕ.
ನೀವು ಮೂಲತಃ ಕಲೆ ಹೆಂಗೆ ನಿಮ್ಗೆ ಆಸಕ್ತಿ?
ಮೂಲತಃ ಮೊದಲಿಂದಲೂ ನಾವು ನಾಟಕ ಆಡ್ಕೊಂಡು ಆಂಜನೇಯನ ಪಾತ್ರ ಮಾಡಿದ್ದೀನಿ, ಧರ್ಮರಾಯನ ಪಾತ್ರ ಮಾಡಿದ್ದೀನಿ, ಬಲರಾಮನ ಪಾತ್ರ ಮಾಡಿದ್ದೀನಿ, ಅಭಿಮನ್ಯು ಪಾತ್ರ ಮಾಡಿದ್ದೀನಿ.
ಹ್ಞೂ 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 ಓಕೆ, ಈ ವೇದಿಕೆ ಸಿಗೋದು ಖುಷಿನಾ?
ಈ ವೇದಿಕೆ ಸಿಗೋದು ತುಂಬ ಖುಷಿಯಾಗಿದೆ.
ಫಸ್ಟ್ ಟೈಮಾ ಇಲ್ಲಿ?
ಫಸ್ಟ್ ಟೈಮ್ ಈ ವೇದಿಕೆಯಲ್ಲಿ. ಇಲ್ಲ, ಹೋದ ಸರಿ ಪೌರಕಾರ್ಮಿಕ ದಿನಾಚರಣೆ ದಿನ ಮಾಡಿದ್ವಿ ಆಚೆ ಸರಿ.
ಹಾಂ ಹಾಂ, ಅಲ್ಲ.
ಇವಾಗ ಈ ಸರಿ ಎಲ್ಲರ ಮುಂದೆನೂ ಮಾಡೋಂಥ ಅವಕಾಶ ಸಿಕ್ಕಿದೆ.
ಇದಾದ ಬಳಿಕ ಮಹಾತ್ಮ ಗಾಂಧಿ ಅವರು ಬೆಳಗಾವಿ ಸ್ವಾತಂತ್ರ್ಯ ಸಂಗ್ರಾಮದ ನೇತೃತ್ವ ವಹಿಸಿ 100 ವರ್ಷಗಳು ತುಂಬಿದ ಸಂಭ್ರಮಕ್ಕಾಗಿ ನಗರದ ಟೌನ್ ಹಾಲ್ ವೃತ್ತದಿಂದ ರಿಂಗ್ ರಸ್ತೆ ಬಳಿಯ ಕಾಂಗ್ರೆಸ್ ಕಚೇರಿವರೆಗೆ ಗಾಂಧಿ ನಡಿಗೆ ಜಾಥಾವನ್ನು ನಡೆಸಲಾಯಿತು. ಜಾಥಾದಲ್ಲಿ ಉಸ್ತುವಾರಿ ಸಚಿವರು, ಮಾಜಿ ಸಂಸದ ಮುದ್ದಹನುಮೇಗೌಡ ಸೇರಿದಂತೆ ಅನೇಕ ಮುಖಂಡರು, ಮಾಜಿ ಶಾಸಕರು ಭಾಗಿಯಾಗಿದ್ದರು. ಈ ವೇಳೆ ಮೊಬೈಲ್ ಹಿಡಿದು ವಿಡಿಯೋ ತೆಗೆಯಲು ಕಾರ್ಯಕರ್ತರು ಸಚಿವರಿಗೆ ಅಡ್ಡಡ್ಡ ಬಂದು ತೊಂದರೆ ಕೊಡ್ತಾ ಇದ್ರು. ಇವರನ್ನ ನಿಯಂತ್ರಿಸಲು ಪೊಲೀಸರು ಹಾಗೂ ಗನ್ಮೆನ್ಗಳು ಪರದಾಟ ನಡೆಸ್ತಾ ಇದ್ದಿದ್ದು ಕೂಡ ಕಂಡುಬಂತು.
ಇದೇ ವೇಳೆ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಕಾಂಗ್ರೆಸ್ ಘಟಕದ ವತಿಯಿಂದ ಮಾಜಿ ಶಾಸಕ ಗೌರಿಶಂಕರ್ ನೇತೃತ್ವದಲ್ಲಿ ಶೆಟ್ಟಿಹಳ್ಳಿ ಆಂಜನೇಯ ದೇವಸ್ಥಾನದ ಬಳಿ ಪೂಜೆ ಸಲ್ಲಿಸಿ ಜಾಥಾ ಕಾರ್ಯಕ್ರಮ ನಡೆಸಿದ್ದು ಕೂಡ ಕಂಡುಬಂತು. ಒಟ್ಟಾರೆ ಹೇಳೋದಾದರೆ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದ ಬಾಪುವಿನ ಜಯಂತಿ ಅಚ್ಚುಕಟ್ಟಾಗಿ ನಡೆಯಿತು. Bureau report, Belagere news.